ಹಸಿರು ಕ್ರಾಂತಿಯ ಹರಿಕಾರ ಬಾಬು ಜಗಜೀವನ ರಾಮರು, ಭಾರತಾಂಬೆಯ ಸೇವೆಗೈಯಲು ಧರೆಗೆ ಬಂದಿಹರು. ಬಾಬು ಜಗಜೀವನ ರಾಮರು, ಬಾಬು ಜಗಜೀವನ ರಾಮರು. ಹಸಿರು ಕ್ರಾಂತಿಯ ಹರಿಕಾರ ಬಾಬು ಜಗಜೀವನ ರಾಮರು, ಭಾರತಾಂಬೆಯ
ಸರ್, ಇವತ್ತು ನಮ್ಮ ಬಾಬೂಜಿಯವರ ಒಂದು 118ನೇ ವರ್ಷದ ಒಂದು ಅದ್ಧೂರಿ ಜಯಂತ್ಯೋತ್ಸವ ನಿಜವಾಗ್ಲೂ ಒಂದು ರೀತಿಯಲ್ಲಿ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ರು ಒಂದು ಕನಸನ್ನು ಕಟ್ಟಿದ್ರು, ನಾನು ಜನಕ್ಕೆ ಒಂದು ಒಳ್ಳೆ ರಿಸರ್ವೇಷನ್ ಕೊಡಬೇಕು, ಸವಲತ್ತು ಕೊಡಬೇಕಂತೇಳಿ. ಆ ಸವಲತ್ತನ್ನು ಫುಲ್ ಇಂಪ್ಲಿಮೆಂಟ್ ಮಾಡಿದೆ ನಮ್ಮ ಬಾಬೂಜಿಯವರು. ಸೊ ಹಾಗಾಗಿ ನಮ್ಮ ದೇಶದಲ್ಲಿ ನಿಜವಾಗ್ಲೂ ಒಂದು ರೀತಿಯಲ್ಲಿ ಹೆಮ್ಮೆ, ನಮ್ಮ ಭಾರತ ದೇಶದ ಉಪಮುಖ್ಯಮಂತ್ರಿಗಳು, ಉಪ ಪ್ರಧಾನಿಗಳು ನಮ್ಮ ಬಾಬೂಜಿ ಆಗಿದ್ದರು. ಸೊ ಹಾಗಾಗಿ ಇಡೀ ನಮ್ಮ ಸಮುದಾಯದ ಒಂದು ಆಸ್ತಿ ಅಂತ ಹೇಳ್ಬೋದು. ಇವತ್ತು ಅವರ ಹುಟ್ಟುಹಬ್ಬ ಆಚರಣೆ ಇಡೀ ಕರ್ನಾಟಕ ರಾಜ್ಯ, ಇಡೀ ದೇಶದಂಥ ಬೇರೆ ಬೇರೆ ರಾಜ್ಯಗಳಲ್ಲೂ ದೇಶದಲ್ಲೂ ಅವರ ಜಯಂತಿಯನ್ನು ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ನಿಜವಾಗ್ಲೂ ಖುಷಿ ಆಗ್ತದೆ. ಆಮೇಲೆ ಇವರ ಒಂದು ನಾನು ಹೇಳೋದಿಷ್ಟೇ, ಇವತ್ತು ಎಲ್ಲೇ ಏನೇ ಕಾರ್ಯಕ್ರಮ ಆದರೂ ಕೂಡ ಅಂಬೇಡ್ಕರ್ ಜೊತೆಗೆ ಬಾಬೂಜಿ ಫೋಟೋ ಹಾಕ್ಬೇಕಂತ ನಮ್ಮ ಒಂದು ಕೋರಿಕೆ. ಯಾಕಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಏನು ನಮ್ಮ ದೇಶಕ್ಕೆ ಸಂವಿಧಾನ ಕೊಟ್ಟಿರ್ತಾರೆ, ಅದೇ ರೀತಿ ನಮ್ಮ ಅಂಬೇಡ್ಕರ್ ಕೊಟ್ಟಂಥ ಒಂದು ಸವಲತ್ತನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಕೇಂದ್ರ ಸರ್ಕಾರದಲ್ಲಿ ಅತಿ ಹೆಚ್ಚು ಆಸಕ್ತಿನ ವಹಿಸಿರ್ತಕ್ಕಂಥವ್ರು ನಮ್ಮ ಬಾಬು ಜಗಜೀವನ್ ಅವರು. ಹಾಗಾಗಿ ನಾನು ಹೇಳೋದಿಷ್ಟೇ, ಎಲ್ಲರಿಗೊಂದು ಸಮಾನತೆ ಇರಲಿ. ಇವತ್ತು ನಾವು ಎಲ್ಲ ಸಮುದಾಯ ಒಂದು, ಇವತ್ತು ಎಸ್ ಸಿಗಳು 101 ಜಾತಿ ಏನಿದ್ದೀವಿ, ಪ್ರತಿಯೊಬ್ಬರು ನಾವು ಬಾಬಾ ಸಾಹೇಬ್ ಅಂಬೇಡ್ಕರನ್ನ, ಬಾಬೂಜಿನ ನಾವು ಸ್ಮರಣೆ ಮಾಡಬೇಕು, ಪೂಜೆ ಮಾಡಬೇಕು. ಅವ್ರು ಕೊಟ್ಟಿರ್ತಕ್ಕಂಥ ಅನುದಾನಗಳಾಗಿರ್ಬೋದು, ಸ್ವಾತಂತ್ರ್ಯ ಆಗ್ಬೋದು, ಸಮಾನತೆ ಆಗಿರ್ಬೋದು, ಎಲ್ಲದರಲ್ಲೂ ಒಂದು ಅವರ ಒಂದು ಭಿಕ್ಷೆ ನಾವೆಲ್ಲ ಬದುಕ್ತಾ ಇದೀವಿ. ಸೊ ಹಾಗಾಗಿ ಅವರಿಗೆ ನಿಜವಾಗ್ಲೂ ಒಂದು ರೀತಿಲಿ ಇವತ್ತು ಹುಟ್ಟುಹಬ್ಬ ಒಳ್ಳೇದಾಗಲಿ. ಇವತ್ತು ಕರ್ನಾಟಕ ಸರ್ಕಾರ, ಇವತ್ತು ಮಾನ್ಯ ಸಿದ್ದರಾಮಯ್ಯ ಸರ್ಕಾರವರು ಏನಿವತ್ತು ಬಾಬೂಜಿ ಜಯಂತಿ ಮಾಡಿದರ ಜೊತೆಗೆ ನಮ್ಮ ದಲಿತರಿಗಾಗಿರೋ ಅನ್ಯಾಯಗಳನ್ನ ಎತ್ತಿಡಿದ್ರೆ ಸಾಕು. ಇವತ್ತು SC SC TSP ದುಡ್ಡು ಸುಮಾರು ಈ ಕಳೆದ ಬಜೆಟಲ್ಲಿ 13,444 ಕೋಟಿ ದುಡ್ಡನ್ನ ತಗೊಂಡಿದ್ದಾರೆ. ಸುಮಾರು ಏನು ವರ್ಷದ 3 ವರ್ಷ ಸರ್ಕಾರ ಬಂದ ಮೇಲೆ ಸುಮಾರು 39,000 ಕೋಟಿ ದುಡ್ಡನ್ನ ತಗೊಂಡು ಇವತ್ತು ಬೇರೆ ಬೇರೆ ಗ್ಯಾರಂಟಿ ಬಾಕಿಗಳು ಯೂಸ್ ಮಾಡಿದ್ದಾರೆ. ಸೊ ಹಾಗಾಗಿ ಅದರಿಂದ ಸಾಕಷ್ಟು ತೊಂದರೆಗಳಾಗಿದೆ ನಮ್ಮ ದಲಿತರಿಗೆ. ಅದನ್ನು ಕೂಡಲೇ ನಿಲ್ಲಿಸ್ಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತೀನಿ.
ಪ್ರತಿಧ್ವನಿಸುವ ಧ್ವನಿ ಇವರದು. ಸುಮಾರು 25 ವರ್ಷಗಳಿಂದ ಗಂಗಾವತಿಯ ನಗರಸಭೆಯಲ್ಲಿ ಪೌರ ಕಾರ್ಮಿಕರಾಗಿ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ಅಲ್ಲದೆ ಗಂಗಾವತಿ ನಗರಸಭೆಯಲ್ಲಿ ಪೌರ ಕಾರ್ಮಿಕರ ಹಕ್ಕುಗಳಿಗಾಗಿ ಹೋರಾಟ ನಡೆಸುವ ಮೂಲಕ ಬದ್ಧತೆಯಿಂದ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಗಂಗಾವತಿ ನಗರಸಭೆಯ ಅಧಿಕಾರಿಗಳು ಪೌರ ಕಾರ್ಮಿಕರನ್ನು.